ಪ್ರಬಂಧ ರಚನೆಯ ಕುರಿತು ಏನ್ ಮಾಡೋದು ಅಂದ್ರೆ ಅಧ್ಯಯನ ಮಾಡೋದು ಅಂತ. ವಿದ್ಯಾರ್ಥಿ ಜೀವನದಲ್ಲಿ ಪ್ರಬಂಧ ಅಥವಾ ನಿಬಂಧ ಅನ್ನುವಂಥದ್ದು ಬಹಳ ಪ್ರಮುಖವಾದಂಥ ಒಂದು ವಿಷಯ ಅಂತ. ಪ್ರತಿಯೊಂದು ಹಂತದಲ್ಲಿ ನಾವು ಪ್ರಬಂಧ ರಚನೆಯ ಬಗ್ಗೆ ಕೇಳ್ತೇವೆ ಅಂತ. ಅದಕ್ಕಾಗಿ ಇಂದು ನಾವು ಪ್ರಬಂಧ ರಚನೆಯ ಬಗ್ಗೆ ಏನ್ ಮಾಡೋದು, ಅರ್ಥವನ್ನು ಮಾಡ್ಕೊಳ್ಳೋದು ಅಂತ. ಹಾಗಾದ್ರೆ ವಿದ್ಯಾರ್ಥಿಗಳು ಬನ್ನಿ, ನಾವಿಂದು ಮೊದಲು ಏನ್ ಮಾಡೋಣ ಅಂದ್ರೆ ಪ್ರಬಂಧ ರಚನೆ ಅಂದ್ರೆ ಏನು, ಯಾವ್ದಕ್ಕೆ ನಾವು ಪ್ರಬಂಧ ರಚನೆ ಅಂತ ಅಂತೇವೋ ಅನ್ನುವಂಥದ್ದನ್ನ ಮೊದಲು ತಿಳ್ಕೊಳ್ಳೋಣ ಅಂತ. ನೋಡ್ರಿ, ಪ್ರಬಂಧ ರಚನೆ ಅಂದ್ರೆ ಏನು? ಅರ್ಥಪೂರ್ಣ ವಾಕ್ಯಗಳಲ್ಲಿ ನಿರ್ದಿಷ್ಟವಾದಂಥ ವಿಷಯವನ್ನ ಕ್ರಮಬದ್ಧವಾಗಿ ನಿರೂಪಿಸಿದರೆ ಅದನ್ನ ಪ್ರಬಂಧ ಅಂತ ಕರಿತೇವೆ. ಅಂದ್ರೆ ಅರ್ಥಪೂರ್ಣವಾದಂಥ ವಾಕ್ಯಗಳಿರಬೇಕು, ಪ್ರಬಂಧ ರಚನೆಯಲ್ಲಿ ಅರ್ಥಪೂರ್ಣವಾದಂಥ ವಾಕ್ಯಗಳನ್ನ ಇರಬೇಕು ಮತ್ತು ವಿಷಯ ನಿರ್ದಿಷ್ಟವಾದಂಥ ಒಂದು ವಿಷಯ ಇರಬೇಕು. ಅದನ್ನು ಕ್ರಮಬದ್ಧವಾಗಿ ಬರೆದರೆ ಅದನ್ನು ನಾವು ಏನಂತ ಕರಿತೇವೆ ಅಂದ್ರೆ ಪ್ರಬಂಧ ಅಥವಾ ನಿಬಂಧ ಅನ್ನುವಂಥ ಅಂತ್ಯವು ಅಂತ, ನಿಬಂಧ ಅಥವಾ ಪ್ರಬಂಧ ಅಂತ ಹೇಳೋದನ್ನ ಕರೀಲಾಗ್ತದ. ಇನ್ನ ಈ ಪ್ರಬಂಧವನ್ನ ಬರಿಬೇಕಾದ್ರೆ ಕೆಲವೊಂದಿಷ್ಟು ಮೊದಲೇ ನಾವು ತಯಾರಿಯನ್ನು ಮಾಡ್ಕೊಳ್ಬೇಕು ಅಂತ. ಯಾಕಂದ್ರೆ ಪ್ರಬಂಧ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು ಅಂತ. ಈ ಮುಖ್ಯವಾದಂಥ ವಿಷಯವನ್ನ ನಾವು ಬರಿಬೇಕಾದ್ರೆ ಅಲ್ಲಿ ಮೊದಲು ಏನ್ ಮಾಡ್ಬೇಕಂದ್ರೆ ಕೆಲವೊಂದಿಷ್ಟು ವಿಷಯಗಳನ್ನ ನಾವು ಸಂಗ್ರಹಿಸ್ಕೊಳ್ಬೇಕು ಅಂತ. ಕೆಲವೊಂದಿಷ್ಟು ವಿಷಯಗಳನ್ನ ನಾವು ಮೊದಲೇ ತಿಳ್ಕೊಂಡಿರ್ಬೇಕು ಅಂತ. ಆಮೇಲೆ ಅದನ್ನ ಬರೆಯ ಬರಹ ರೂಪದಲ್ಲಿ ತರಬೇಕು ಅಂತ. ಮೊದಲನೇ ವಿಷಯ ಸಂಗ್ರಹಣೆ ಮಾಡುವಂತಹದ್ದು ಯಾವುದು? ವಿಷಯ ಸಂಗ್ರಹ ಮಾಡುವಂಥದ್ದು ಯಾವುದು? ಯಾವುದಂದ್ರೆ ಮೊದಲನೇದಾಗಿ ವಿಷಯ ಸಂಗ್ರಹ ಅಂತ. ನಾವು ಏನ್ ಮಾಡ್ಬೇಕು ಮೊದಲು? ಯಾವ ವಿಷಯದ ಕುರಿತು ನಾವು ನಿಬಂಧವನ್ನ ಅಥವಾ ಪ್ರಬಂಧವನ್ನ ಬರೆಯೋದಿಲ್ಲ, ಆ ವಿಷಯದ ಕುರಿತು ನಾವು ಏನ್ ಮಾಡಬೇಕು? ವಿಷಯವನ್ನ ಸಂಗ್ರಹಿಸಬೇಕು. ಈಗ ಒಂದು ಉದಾಹರಣೆ ತಗೋಣ. ಈ ಕೊರೋನಾ ಬಗ್ಗೆ ನಾವೇನ್ ಮಾಡೋದು, ಒಂದು ನಿಬಂಧವನ್ನ ಬರೆಯೋದು. ಹಾಗಾದ್ರೆ ಆ ಕರೋನಾ ಬಗ್ಗೆ ಬರೆಯುವಾಗ ಬರೆಯೋಕ್ಕಿಂತ ಮುಂಚಿತವಾಗಿ ನಾವೇನ್ ಮಾಡ್ಬೇಕಂದ್ರೆ ಆ ಕರೋನಾ ಅನ್ನುವಂಥದ್ದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾವಾಗ ಬಂತು, ಏಕೆ ಬಂತು ಅನ್ನುವಂಥ ವಿಷಯ ಸಂಗ್ರಹಣೆಯನ್ನು ನಾವು ಏನ್ ಮಾಡ್ಬೇಕು, ಅಲ್ಲಿ ಮಾಡಬೇಕು ಅಂತ. ಯಾವಾಗ ನಾವು ವಿಷಯ ಸಂಗ್ರಹಣೆ ಮಾಡ್ತೀವಲ್ಲ ಅವಾಗ ಏನಾಗ್ತದಂದ್ರೆ ಆಳವಾಗಿ ಅದ್ರ ಮೇಲೆ ನಾವು ಏನ್ ಮಾಡ್ಬೋದು, ಪ್ರಬಂಧವನ್ನ ಬರಿಬಹುದು, ನಿಬಂಧವನ್ನ ಬರಿಬಹುದು ಅಂತೇಳಿ ಒಂದು ಒಂದು ಅಂಶ. ಇದು ಒಂದು ಅಂಶ. ಇನ್ನು ಆಳವಾಗಿ ಸಂಗ್ರಹಿಸಿದಂಥ ವಿಷಯವನ್ನ ನಾವು ಏನ್ ಮಾಡ್ಬೇಕು, ಕ್ರಮಬದ್ಧತೆಯಿಂದ ಬರಿಬೇಕು ಅಂತ, ಕ್ರಮಬದ್ಧವಾಗಿ ಬರಿಬೇಕು ಅಂತ. ಮೊದಲು ಯಾವ ವಿಷಯನ ಬರಿಬೇಕು, ಆ ನಂತರ ಯಾವ ವಿಷಯನ ಬರಿಬೇಕು, ಇದನ್ನ ನಾವು ಮೊದಲು ಏನ್ ಮಾಡ್ಬೇಕು, ಕ್ರಮಬದ್ಧವಾಗಿ ಅದನ್ನ ಜೋಡಿಸ್ಕೊಳ್ಬೇಕು ಅಂತ, ಕ್ರಮಬದ್ಧವಾಗಿ ಅದನ್ನ ತಿಳ್ಕೊಳ್ಬೇಕು ಅಂತ. ಇದು ಎರಡನೇ ಅಂಶ. ಇನ್ನು ಮೂರನೇ ಅಂಶ ಬಹಳ ಮುಖ್ಯವಾದಂತ ಅಂಶ ಅಂದ್ರೆ ಭಾಷೆ.
ನಾವು ನಿಬಂಧವನ್ನ ಅಥವಾ ಪ್ರಬಂಧವನ್ನು ಬರೆಯುವಾಗ ಭಾಷೆ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸ್ತೈತಿ ಅಂತ. ಏನು ಪ್ರಮುಖವಾದಂಥ ಪಾತ್ರ ವಹಿಸ್ತೈತಿ ಏನಂದ್ರೆ, ಭಾಷೆಯನ್ನು ಬರೆಯುವಾಗ ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನ ಅಲ್ಲಿ ಬರಿತಾ ಹೋಗಬೇಕು. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ, ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಅದನ್ನು ಬರಿತಾ ಹೋದರೆ ನಮ್ಮ ತಪ್ಪುಗಳನ್ನು ಇಲ್ಲಿ ನಾವೇನು ಮಾಡೋದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ವಿಷಯಗಳನ್ನ ಬರೆಯುವಾಗ ನಾವು ಏನು ಮಾಡ್ಬೇಕಂದ್ರೆ ಚಿಕ್ಕ ಚಿಕ್ಕ ವಾಕ್ಯಗಳ ರೂಪದಲ್ಲಿ ಅದನ್ನು ಬರಿತಾ ಹೋಗಬೇಕು ಅಂತ. ಇದರಿಂದ ನಮ್ಗೆ ಏನಾಯ್ತು ಅಂದ್ರೆ ಭಾಷೆಯ ಮೇಲೆ ಹಿಡಿತಿರ್ತದ ಅಂತ ಒಂದು. ಎರಡನೇದಾಗಿ ಶೈಲಿ. ಶೈಲಿ ಕೂಡ ಅಷ್ಟೇ ಬಹಳ ಪ್ರಮುಖವಾದಂಥದ್ದು. ಯಾಕೆ ಶೈಲಿ ಪ್ರಮುಖವಾದದ್ದು ಅನ್ನ ಅಂದ್ರೆ ಅಲ್ಲಿ ನಾವು ಏನ್ ಮಾಡ್ತೇವೆ ಅಂದ್ರೆ ಪ್ರಮುಖವಾದಂಥ ಕೆಲವು ವಿಷಯಗಳನ್ನ ಅಲ್ಲಿ ಸೇರಿಸ್ತೇವೆ ಅಂತ. ಒಂದನೇದಾಗಿ ಗಾದೆ ಮಾತುಗಳು. ಈ ಬರೆಯುವಾಗ ನಾವು ಏನು ಸೇರಿಸ್ತೇವೋ ಗಾದೆ ಮಾತುಗಳನ್ನ ಅಲ್ಲಿ ಸೇರಿಸ್ತೇವೆ ಅಂತ. ಎರಡನೇದಾಗಿ ನಾವು ಕೆಲವೊಂದಿಷ್ಟು ಹೇಳಿದಂಥವು, ಕೆಲವೊಬ್ಬ ನಾಯಕರು ಅಥವಾ ಕೆಲವು ಬುದ್ಧಿಜೀವಿಗಳು ಹೇಳಿದಂಥ ಕೆಲವೊಂದಿಷ್ಟು ವಾಕ್ಯಗಳನ್ನ ಅಲ್ಲಿ ಏನ್ ಮಾಡ್ಬೇಕು, ಆ ಭಾಷೆಯಲ್ಲಿ ಅದನ್ನ, ಆ ವಾಕ್ಯಗಳಲ್ಲಿ ಅದನ್ನ ಸೇರಿಸ್ತಾ ಹೋಗ್ಬೇಕು ಅಂತ. ಇದರಿಂದ ಏನಾಯ್ತಂದ್ರೆ ನಮ್ಮ ಪ್ರಬಂಧ ಇನ್ನಿಷ್ಟ ಮಹತ್ವವನ್ನು ಪಡ್ಕೊಳ್ತೈತಿ ಅಂತ. ಇದು ಯಾವ ಅಂಶ ಅಂದ್ರೆ ಪ್ರಬಂಧ ರಚನೆ ಮಾಡೋಕ್ಕಿಂತ ನಾವು ಮಾಡ ಮೊದಲು ಮಾಡಬೇಕಾದಂಥ ವಿಷಯ. ಇನ್ನು ಇದಾದ ನಂತರ ಪ್ರಮುಖದ ನಿಬಂಧದ ಪ್ರಮುಖ ಮೂರು ಘಟ್ಟಗಳು ಅಂತ. ಈ ಪ್ರಬಂಧ ಬರೆಯುವಾಗ ಇದನ್ನ ನಾವು ಏನ್ ಮಾಡ್ಬೇಕು, ಬಳಸ್ಕೊಳ್ಬೇಕು ಅಂತ. ಮೊದಲನೇದು ಏನ್ ಬಳಸ್ಕೋದಂದ್ರೆ ಪ್ರಸ್ತಾವನೆ. ನಾವು ಒಂದು ವಿಷಯ ಕುರಿತ ಬರೆಯುವಾಗ ಪೀಠಿಕೆಯನ್ನು ಬರಿಬೇಕು ಅಥವಾ ಪ್ರಸ್ತಾವನೆಯನ್ನು ಬರಿಬೇಕು. ಸುಮಾರು ಐದರಿಂದ ಆರು ಸಾಲಿನ ಪ್ರಸ್ತಾವನೆ ಇರಬೇಕು ಅಂತ. ನಾವು ಯಾವ ವಿಷಯದ ಕುರಿತು ಬರೆಯೋದಿಲ್ಲ ಅದನ್ನೊಂದು ಐದು ಆರು ಸಾಲಿನಲ್ಲಿ ಸಂಕ್ಷಿಪ್ತವಾಗಿ ಪ್ರಸ್ತಾವನೆಯಲ್ಲಿ ಹೇಳಬೇಕು ಅಂತ. ಗೊತ್ತಾಯ್ತಾ? ಎರಡನೇದಾಗಿ ವಿಷಯ ವಿವರಣೆ. ಇನ್ನು ನಾವು ಸಂಗ್ರಹಿಸಿದಂಥ, ನಾವು ವಿಷಯ ಸಂಗ್ರಹಿಸಿದಂಥದ್ದನ್ನ ಇಲ್ಲಿ ವಿವಸ್ ವಿಷಯ ವಿವರಣೆಯಲ್ಲಿ ಅದನ್ನ ಏನ್ ಮಾಡಬೇಕು, ಬರಿಬೇಕು ಅಂತ. ಸಂಪೂರ್ಣವಾದಂಥ ವಿಷಯವನ್ನ ನಾವು ಯಾವ ವಿಷಯದ ಮೇಲೆ ಬರೆಯೋದೇ ಪ್ರಬಂಧ ಅದನ್ನ ಇಲ್ಲೇ ತಿಳಿಸ್ಕೊಡ್ಬೇಕು ಅಂತ ಅಥವಾ ಬರಿಬೇಕು ಅಂತ. ಇನ್ನು ಮೂರನೇದಾಗಿ ಉಪಸಂಹಾರ ಅಂತ. ವಿಷಯ ವಿವರಣೆಯಲ್ಲಿ ಬರೆದಂಥ ಅಂಶಗಳನ್ನೆಲ್ಲ ತೆಗೆದುಕೊಂಡು ಸಂಕ್ಷಿಪ್ತವಾಗಿ ಮೂರು ಅಥವಾ ಐದು ವಾಕ್ಯಗಳಲ್ಲಿ ಅದನ್ನ ಏನ್ ಮಾಡಬೇಕು, ಬರಿಬೇಕು ಅಂತ. ಐದು ಅಥವಾ ಆರು ವಾಕ್ಯಗಳಲ್ಲಿ ನಾವೇನ್ ಮಾಡ್ಬೋದು, ಉಪಸಂಹಾರದಲ್ಲಿ ಬರಿಬೇಕು ಅಂತ. ಈ ರೀತಿಯಾಗಿ ಬರೆದಾಗ ಒಂದು ಒಳ್ಳೆಯ ರೀತಿಯಾದಂಥ ನಾವು ಏನ್ ಮಾಡ್ಬೋದು, ಪ್ರಬಂಧ ರಚನೆಯನ್ನ ಮಾಡಬಹುದು. ಓಕೆ.